ಸಂಖ್ಯೆಗಳು ಬರ್ದಿದೆ ಅಲ್ವಾ? ಈ ಒಂದರಿಂದ ನೂರರವರೆಗೆ ಸಂಖ್ಯೆಗಳಲ್ಲಿ ಒಂದು ಎಷ್ಟು ಬರ್ತಾವ, ಸೊನ್ನೆ ಎಷ್ಟು ಬರ್ತಾವ, ಎರಡೆಷ್ಟು, ಮೂರೆಷ್ಟು, ನಾಲ್ಕೆಷ್ಟು, ಐದು, ಆರು, ಏಳು, ಎಂಟು, ಒಂಬತ್ತು, ಇಲ್ಲಿವರೆಗೆ ಎಷ್ಟು ಬರ್ತಾವ ಅಂಕಿಗಳು ಅನ್ನೋದನ್ನ ನೋಡ್ಬೇಕು. ಒಂದೊಂದ್ರೆ ಎಷ್ಟು ಅಂದ್ರೆ ಇಲ್ಲಿ ನೋಡಿ, ಸೊನ್ನೆ ನೋಡಿ, ಸೊನ್ನೆಯಲ್ಲಿ ಹತ್ತು, ಇಪ್ಪತ್ತು, ಮೂವತ್ತು, ನಲ್ವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು ಬರ್ತದ. ನೂರಾಗ ಸೊನ್ನೆ ಎರಡು ಬರ್ತದೆ. ಅಂದ್ರೆ ಇಲ್ಲಿಂದ ಇಲ್ಲಿವರೆಗೆ ಒಂಬತ್ತು, ನೂರ ಎರಡು ಎಷ್ಟಾಯ್ತು? ಹನ್ನೊಂದು. ಹಾಗಾದ್ರೆ ಸೊನ್ನೆಗಳು ಎಷ್ಟು ಬರ್ತಾವಪ್ಪ ಅಂತಂದ್ರೆ ಹನ್ನೊಂದು ಬರ್ತಾ ಇದೆ. ಇಲ್ಲಿ ಹನ್ನೊಂದು ಇದೆ ನೋಡಿ, ಸೊನ್ನೆ ಕಾಣಿಸ್ತಿದೆನಾ? ನೆಕ್ಸ್ಟ್ ಅದೇ ರೀತಿಯಾಗಿ ಒಂದು ಎಷ್ಟು ಬರ್ತಾ ಇದೆ? ಇಲ್ಲಿ ಒಂದಿದೆ, ಇಲ್ಲೇ ಎರಡು, ಇದೊಂದು ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಇದೊಂದು ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಒಂದು ಎಷ್ಟು ಬರ್ತಾ ಇದ್ದಾವೆ?
ಇಪ್ಪತ್ತೊಂದು.
ಇಪ್ಪತ್ತೊಂದು ಬರ್ತಾ ಇದ್ದಾವೆ. ಸೊ ಈ ಸೊನ್ನೆಯಲ್ಲಿ ಹನ್ನೊಂದು, ಒಂದರಲ್ಲಿ ಒಂದು ಎಷ್ಟಿದಾವೆ? ನೂ ಒಂದರಿಂದ ನೂರಲ್ಲಿ ಇಪ್ಪತ್ತೊಂದು. ಇನ್ನ ಎರಡು, ಮೂರು, ನಾಲ್ಕು, ಐದು, ಆರು ಎಷ್ಟು ಬರ್ತಾ ಇದಾವೆ ಅಂದ್ರೆ ಇಲ್ಲಿ ಹೆಂಗೆ ನೆನ್ಪಿಟ್ಕೋಬೇಕಂದ್ರೆ ನೋಡಿ, ಇಲ್ಲಿ ಎರಡು ಅಂದ್ರೆ ಇಲ್ಲಿದೆ ನೋಡಿ, ಎರಡು, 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 ಎರಡು. ಸೊ ಈ ರೀತಿಯಾಗಿ ಎರಡುಗಳು ಎಷ್ಟು ಅದಾವ ಅನ್ನೋದನ್ನ ಮತ್ತೆ ಇಲ್ಲಿ ನೋಡ್ರಿ, ಎರಡರ ಕಾಲಮ್ ಬರ್ತದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಹೌದಾ? ಇವು ಒಂಬತ್ತು ನೋಡಿ, ಇವು ಒಂಬತ್ತು, ಹತ್ತು, ಹನ್ನೊಂದು. ಇದನ್ನ ಆಲ್ರೆಡಿ ಇದನ್ನ ಒಂದು ತಗೋರಿ, ಹದಿಮೂರು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಎರಡು ಇಪ್ಪತ್ತು ಅದಾವ. ಹಾಗೆ ಮೂರನೇ ಇಪ್ಪತ್ತು ಬರ್ತದೆ, ನಾಲ್ಕು ಇಪ್ಪತ್ತು, ಐದು ಇಪ್ಪತ್ತು, ಆರು ಇಪ್ಪತ್ತು, ಏಳು ಇಪ್ಪತ್ತು, ಎಂಟು ಇಪ್ಪತ್ತು, ಒಂಬತ್ತು ಇಪ್ಪತ್ತು ಬರ್ತದೆ. ಸೊನ್ನೆ ಎಷ್ಟು ಅನ್ನೋದು ನಾವು ಹೇಳಿದೀವಿ. ಸೊ ಹೀಗಾಗಿ ಒಂದರಿಂದ ನೂರವರೆಗೆ ಎಷ್ಟು ಅಂಕಿಗಳು ಬರ್ತಾ ಇದಾವೆ ಅಂದ್ರೆ ಇವ್ನ ಲೆಕ್ಕ ಹಾಕಿದ್ರೆ ಒಂದು ನೂರ ತೊಂಬತ್ತೆರಡು ಅಂಕಿಗಳು ಬರ್ತಾ ಇದಾವೆ. ಒಂದೂರ ತೊಂಬತ್ತೆರಡು. ಇವನ್ನ ನೆನಪಿಟ್ಕೋಬೇಕು. ಸೊನ್ನೆ ಹನ್ನೊಂದು ಬರ್ತಾ ಇದಾವೆ, ಒಂದು ಇಪ್ಪತ್ತೊಂದು ಬರ್ತಾ ಇದಾವೆ, ಎರಡರಿಂದ ಒಂಬತ್ತರವರೆಗೆ ಇಪ್ಪತ್ತು ಇಪ್ಪತ್ತು ಬರ್ತಾ ಇದಾವೆ. ಒಟ್ಟು ಒಂದೂರ ತೊಂಬತ್ತೆರಡು ಬರ್ಟ್ಕೋಬೇಕು. ಗೊತ್ತಾಯ್ತಾ?